ರಾಮನಗರ ಜಿಲ್ಲಾ ಮಾಗಡಿ ತಾಲೂಕಿನ ಹುಚ್ಚು ಹನುಮೇಗೌಡನ ಪಾಳ್ಯದ ಹಾಲಿನ ಡೈರಿ ಆವರಣದಲ್ಲಿ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಇಲ್ಲಿನ ಜಿಕೆವಿಯ ಅಂತಿಮ ವರ್ಷದ ವಿದ್ಯಾರ್ಥಿಗಳು ಸಮಗ್ರ ಪೋಷಕಾಂಶ ನಿರ್ವಹಣೆ ಮತ್ತು ರಾಸಾಯನಿಕ ಗೊಬ್ಬರಗಳ ಲೆಕ್ಕಾಚಾರದ ಬಗ್ಗೆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಸಮಗ್ರ ಪೋಷಕಾಂಶ ನಿರ್ವಹಣೆಯು ಉತ್ಪಾದನಾ ಅಗತ್ಯಗಳನ್ನು ಸಾಧಿಸಲು ಮತ್ತು ಭವಿಷ್ಯದ ಪೀಳಿಗೆಗೆ ಪರಿಸರವನ್ನು ರಕ್ಷಿಸಲು ಸುಸ್ಥಿರ ಕೃಷಿ ವಿಧಾನವಾಗಿದೆ. ರಾಸಾಯನಿಕ ಗೊಬ್ಬರಗಳ ಮುಖ್ಯ ಅನಾನುಕೂಲವೇನೆಂದರೆ ಸಾವಯವ ಗೊಬ್ಬರಗಳಿಗಿಂತ ಭಿನ್ನವಾಗಿ ಕೆಲವು ರಾಸಾಯನಿಕ ಗೊಬ್ಬರಗಳು ಸಲ್ಫ್ಯೂರಿಕ್ ಆಮ್ಲ ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲದಂತಹ ಹೆಚ್ಚಿನ ಆಮ್ಲ ಅಂಶವನ್ನು ಹೊಂದಿರುವಂತಹ ಮೊದಲಾದ ಹಲವಾರು ವಿಚಾರಗಳ ಬಗ್ಗೆ ಮಾಹಿತಿ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಡೈರಿ ಕಾರ್ಯದರ್ಶಿಯಾದ ಶ್ರೀ ಶಿವರಾಮ್ರವರು, ಪ್ರಗತಿಪರ ರೈತರಾದ ಕುಮಾರಸ್ವಾಮಿಯವರು ಮತ್ತು ಗ್ರಾಮದ ಹಿರಿಯರು, ರೈತ ಬಾಂಧವರು ಭಾಗಿಯಾಗಿದ್ದರು.
ಎಲ್ಲರಿಗೂ ಶುಭ ಸಂಜೆ. ಸಮಗ್ರ ಪೋಷಕಾಂಶ ನಿರ್ವಹಣೆ ಎಂದರೆ ನಾವು ರಾಸಾಯನಿಕ ಗೊಬ್ಬರಗಳಾದ urea, D A P, potash ಬಳಸ್ತೀವಲ್ಲ, ಅದರ ಜೊತೆ ಆ, ಸಾವಯವ ಗೊಬ್ಬರಗಳಾದ ಕೊಟ್ಟಿಗೆ ಗೊಬ್ಬರ, ಆ, ಎರೆಹುಳು ಗೊಬ್ಬರಗಳನ್ನು ಜೊತೆಗೆ ಜೈವಿಕ ಗೊಬ್ಬರಗಳನ್ನು ಬಳಸಬೇಕು. ಆ, ಇವಾಗ ಆ, ನಾವು ಆ, ಕೀಟನಾಶಕಗಳನ್ನು ಬಳಸ್ತೀವಿ. ಅದು ಏನಾಗುತ್ತೆ ಅಂದರೆ ಮಣ್ಣಿನಲ್ಲಿ ಬೆರೆತು ಹೋಗಿ ಆ, ಅಂತರ್ಜಲ ಮತ್ತು ನೆಲ ಜಲಾಶಯಗಳನ್ನು ಕಲುಷಿತಗೊಳಿಸುತ್ತವೆ. ಮತ್ತೆ ಹೆಚ್ಚು ಹೆಚ್ಚಾಗಿ ನಾವು ರಾಸಾಯನಿಕ ಗೊಬ್ಬರ ಬಳಸ್ತೀವಲ್ಲ, ಅದರಿಂದ ಏನಾಗುತ್ತೆ ಅಂದರೆ ಈ ವರ್ಷ ಐದು ವರ್ಷವರೆಗೂ ಇಳುವರಿ ಚೆನ್ನಾಗಿ ಬಂದರೂ ಮುಂದಿನ ವರ್ಷಗಳಲ್ಲಿ ಮಣ್ಣಿನ ಫಲವತ್ತತೆಯು ಕಡಿಮೆ ಆಗುತ್ತಾ ಹೋಗುತ್ತದೆ. ಮತ್ತೆ ರಾಸಾಯನಿಕ ಗೊಬ್ಬರವನ್ನು ಖರೀದಿಸ್ಬೇಕಂದ್ರೆ ನಮಗೆ ಹೆಚ್ಚು ಖರ್ಚಾಗುತ್ತೆ. ಆದ್ದರಿಂದ ನಾವೇನು ಮಾಡಬೇಕಂದ್ರೆ ಸಮಗ್ರ ಪೋಷಕಾಂಶ ನಿರ್ವಹಣೆಯ ಘಟಕಗಳನ್ನು ತಿಳಿದುಕೊಳ್ಳಬೇಕು. ಇವಾಗ ನೀವು ಹುಷಾರಿಲ್ದಾಗ ಡಾಕ್ಟರ್ ಹತ್ರ ಹೋಗ್ತೀರಾ. ಡಾಕ್ಟ್ರ್ ಏನು ಕೊಡ್ತಾರೆ? ಚೆಕ್ ಮಾಡಿದ ಮೇಲೆಲ್ಲ ಮೆಡಿಸಿನ್ಸ್ ಕೊಡ್ತಾರೆ, ಟ್ಯಾಬ್ಲೆಟ್, ಸಪ್ಲಿಮೆಂಟ್ಸ್. ಇದೇ ಇದು ಹೇಗಂದರೆ ರಾಸಾಯನಿಕ ಗೊಬ್ಬರವಿದ್ದಂತೆ. ಅಂದರೆ ಅವಾಗ ಮಾತ್ರ ಇದು, ಅಂದರೆ ನಾವು ಎಲ್ಲಿವರೆಗೂ ಟ್ಯಾಬ್ಲೆಟ್ಸ್ ತಗೊಳ್ತೀವೋ ಅಲ್ಲಿವರೆಗೂ ಹುಷಾರಾಗ್ತೀವಿ. ಆಮೇಲೆ ಏನು ಮಾಡಬೇಕು ಅಂದರೆ ಅವ್ರು ಏನು ಹೇಳ್ತಾರೆ, ಯಾವಾಗಲೂ ಒಳ್ಳೆಯ ಆಹಾರ ತಿನ್ನಬೇಕು, ಹಣ್ಣು ತರಕಾರಿ ತಗೊಳ್ಬೇಕು ಅಂತ ಹೇಳ್ತಾರೆ. ಇದು ಹೇಗೆ ಅಂದರೆ ಸಾವಯವ ಗೊಬ್ಬರ ಇದ್ದಂತೆ. ಹಾಲು ಮೊಸರು ಕುಡಿ ಅಂತ ಹೇಳ್ತಾರೆ. ಇದು ಹೇಗೆ ಅಂದರೆ ಜೈವಿಕ ಗೊಬ್ಬರವಿದ್ದಂತೆ. ಆ, ಮತ್ತೆ ಲೈಫ್ ಸ್ಟೈಲ್ ಚೇಂಜ್ ಮಾಡಂತಾರೆ. ಹೇಗಂದರೆ ಬೆಳಗ್ಗೆ ಬೇಗ ಎದ್ದು ಎಕ್ಸಸೈಸ್, ಯೋಗ ಮಾಡಂತಾರೆ. ಅದೇ ರೀತಿ ನಾವು ನಮ್ಮ ಹೊಲದಲ್ಲಿ ಏನು ಮಾಡಬೇಕಂದ್ರೆ ಅಂತರ ಬೆಳೆ, ಮಿಶ್ರ ಬೆಳೆ ಮತ್ತು ಬೆಳೆ ಪರಿವರ್ತನೆ ಮಾಡಬೇಕು.